ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ನೀವು ಬಲಶಾಲಿಯಾಗಿದ್ದರೆ ಮಾಡಲು ಬಯಸುತ್ತೇನೆ, ನಂತರ ಒಂಟಿಯಾಗಿರುವುದು ಹೇಗೆ ಅದನ್ನು ಕಲಿಯಿರಿ. ಬಿಗಿಹಗ್ಗದ ಮೇಲೆ ನಡೆಯುವುದು ಜೀವಂತಿಕೆಯ ಹೆಸರು ಸರ್ಕಸ್. ಮತ್ತು ಶಾಂತಿಯಿಂದ ಇರಿ, ಶಾಂತವಾಗಿ ಬದುಕುವ ಹೆಸರು ಜೀವನ. ಸ್ನೇಹಿತ ಎಷ್ಟೇ ಕೆಟ್ಟವನಾದರೂ ಪರವಾಗಿಲ್ಲ, ಅವನನ್ನು ಎಂದಿಗೂ ಬಿಡಬೇಡ. ನೀರು ಎಷ್ಟೇ ಕೆಟ್ಟದ್ದಾದರೂ ನೆನಪಿರಲಿ, ಆದರೆ ಬೆಂಕಿಯನ್ನು ನಂದಿಸಲು ಇದನ್ನು ಬಳಸಲಾಗುತ್ತದೆ. ಜನರು ಕೆಲವೊಮ್ಮೆ ಬಯಸುತ್ತಾರೆ ಬದಲಾಗುವುದಿಲ್ಲ. ಕೆಲವರ ನಿರ್ಲಕ್ಷ್ಯ, ಕೆಲವು ನೆನಪುಗಳು ಮತ್ತು ಕೆಲವು ಕೆಟ್ಟ ಸಂದರ್ಭಗಳು ಸಹ ಸಮಯ ಇದು ಜನರನ್ನು ಬದಲಾಯಿಸಲು ಒತ್ತಾಯಿಸುತ್ತದೆ. ಕೆಲವೊಮ್ಮೆ ಯಾರೊಂದಿಗಾದರೂ ಯಾವುದೇ ಹೋಲಿಕೆ ಇರಲಿಲ್ಲ, ಏಕೆಂದರೆ ಯಾರೂ ಒಂದೇ ಅಲ್ಲ, ಎಲ್ಲರೂ ಎಲ್ಲರ ಜಾಗದಲ್ಲಿದ್ದಾರೆ. ಅತ್ಯುತ್ತಮ.